Ladies and gentleman, ಇಲ್ಲಿ ಒಬ್ಬ ವ್ಯಕ್ತಿ ವಯಸ್ಸಾಗಿ ತೀರಿಕೊಳ್ತಾರೆ. ಆದರೆ ದುರಂತ ಅಂದ್ರೆ ಮಕ್ಕಳೇ ಅಪ್ಪನ ಸಂಸ್ಕಾರ ಮಾಡೋದಕ್ಕೆ ಬಿಡೋದಿಲ್ಲ. ಸತ್ತು ಮೂರು ದಿನಗಳೇ ಆದ್ರೂ ಶವ ಮನೆಯ ಮುಂದೆ ಕೊಳೆತು ಹೋಗ್ತಿದೆಯೇ ಹೊರತು ಇಬ್ಬರು ಗಂಡು ಮಕ್ಕಳು ಹಾಗೂ ಇಬ್ಬರು ಹೆಣ್ಣು ಮಕ್ಕಳ ತಂದೆಯ ಶವಕ್ಕೆ ಸಂಸ್ಕಾರದ ಭಾಗ್ಯ ಸಿಕ್ಕಿಲ್ಲ. ನಿಜಕ್ಕೂ ಇಲ್ಲಿ ಸತ್ತು ಹೋಗಿದ್ದು ಒಬ್ಬ ವ್ಯಕ್ತಿಯಲ್ಲ, ಸತ್ತು ಹೋಗಿದ್ದು ಮಾನವೀಯತೆ ಅಂದ್ರೆ ತಪ್ಪಾಗೋದಿಲ್ಲ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಅಪ್ಪ ಸತ್ತು ಮೂರು ದಿನವಾದ್ರೂ ಅಂತ್ಯಕ್ರಿಯೆ ನಡೆಸಿಲ್ಲ. ಅಪ್ಪನ ಸಂಸ್ಕಾರ ಮಾಡೋದಕ್ಕೆ ಬಿಡದ ಮಕ್ಕಳ ವಿಚಿತ್ರ ಹಠ. ಮೂರು ದಿನಗಳಿಂದ ಮನೆ ಮುಂದೆ ಕೊಳೆವ ಸ್ಥಿತಿಗೆ ಬಂದ ಶವ. ಸ್ವಂತ ಅಪ್ಪನ ಶವವನ್ನ ಮಕ್ಕಳು ಯಾಕೆ ಸಂಸ್ಕಾರ ಮಾಡ್ಲಿಲ್ಲ? ನಾಲ್ಕು ಮಕ್ಕಳಿದ್ರು ಮನೆ ಮುಂದೆ ಅನಾಥವಾಯ್ತು ಅಪ್ಪನ ಶವ. ಮೂರು ದಿನ ಅಪ್ಪನ ಶವ ಇಟ್ಕೊಂಡು ಮಕ್ಕಳು ಜಗಳ ಮಾಡಿದ್ಯಾಕೆ? ಬಹುಶಃ ಅಮಾನವೀಯ ಘಟನೆಗೆ ಇದಕ್ಕಿಂತ ಮತ್ತೊಂದು ಸಾಕ್ಷಿ ಬೇಕಾಗಿಲ್ಲ. ಒಬ್ಬ ತಂದೆ ಕೂಲಿ ನಾಲಿ ಮಾಡಿಕೊಂಡು ಸುಮಾರು ಇಪ್ಪತ್ತು ಎಕರೆ ಆಸ್ತಿ ಸಂಪಾದನೆಯನ್ನ ಮಾಡಿ ತನ್ನ ಎಂಬತ್ತೈದನೇ ವಯಸ್ಸಿನಲ್ಲಿ ತೀರಿಕೊಳ್ತಾನೆ. ಗುವ್ವಾಲ ಪೆದ್ದ ಆಂಜನೇಯಲು ಅಂತ ಆತನ ಹೆಸರು. ಹಿರಿಯ ಮಗ ನಾಗೇಶ್ವರ ರಾವ್, ಕಿರಿಯ ಮಗ ಶ್ರೀನಿವಾಸ್ ರಾವ್ ಬಿಟ್ರೆ ಮಲ್ಲೇಶ್ವರಿ ಹಾಗೂ ಅನಸೂಯ ಅನ್ನುವಂತಹ ಇಬ್ಬರು ಹೆಣ್ಣು ಮಕ್ಕಳು. ಹೀಗೆ ನಾಲ್ಕು ಜನ ಮಕ್ಕಳಿದ್ರು. ಸತ್ತು ಮೂರು ದಿನ ಆದ್ರೂ ಆಂಜನೇಯಲು ದೇಹವನ್ನ ಅಂತ್ಯಕ್ರಿಯೆ ಮಾಡೋದಿಲ್ಲ ಅಂದ್ರೆ ಇದೆಂತಹ ಪರಿಸ್ಥಿತಿ ಊಹಿಸಿ. ಹಿಂದೆ ಮುಂದೆ ಯಾರೂ ಇಲ್ಲದ ಅನಾಥ ಶವ ಕೂಡ ಹೀಗೆ ಮೂರ್ಮೂರು ದಿನ ಸಂಸ್ಕಾರ ಕಾಣದೆ ಕೊಳೆತು ಹೋಗೋದಕ್ಕೆ ಬಿಡೋದಿಲ್ಲ. ಆದರೆ ಇಲ್ಲಿ ನಾಲ್ಕು ಜನ ಮಕ್ಕಳಿದ್ರು ಅಪ್ಪನ ಶವ ಮನೆಯ ಮುಂದೆ ಕೊಳೆಯುವಂತಹ ಸ್ಥಿತಿಗೆ ಹೋಗ್ತಾ ಇದ್ರು ಸಂಸ್ಕಾರ ಕಾಣೋದಿಲ್ಲ. ಏನೋ ವಿಚಿತ್ರ ಅಂದ್ರೆ ಸಂಸ್ಕಾರ ಮಾಡೋದಕ್ಕೆ ಬಿಡದೆ ಇರೋದು ಕೂಡ ಸತ್ತ ವ್ಯಕ್ತಿಯ ಸ್ವಂತ ಮಕ್ಕಳೇ. ಊರಿನ ಜನ ಎಷ್ಟೇ ಕೇಳಿಕೊಂಡ್ರು ಗಂಡು ಮಕ್ಕಳಿಬ್ಬರು ಅಪ್ಪನ ಶವಕ್ಕೆ ಮುಕ್ತಿ ಕೊಡದೆ ಅಮಾನವೀಯತೆಯನ್ನ ಮೆರೆದಿದ್ದಾರೆ. ಇಷ್ಟಕ್ಕೂ ಗಂಡು ಮಕ್ಕಳಿಬ್ಬರು ಜಗಳ ಮಾಡಿಕೊಂಡು ಅಪ್ಪನ ಮೃತದೇಹವನ್ನ ಮೂರು ದಿನಗಳ ಕಾಲ ಮನೆ ಮುಂದೆ ಇಟ್ಕೊಂಡು ಇಡೀ ಊರಿನ ಜನಗಳ ನಿದ್ದೆಗೆಡಿಸೋದಕ್ಕೆ ಕಾರಣ ಏನ್ ಗೊತ್ತಾ?
ಸಾಮಾನ್ಯವಾಗಿ ಹಿಂದೂ ಸಂಪ್ರದಾಯದಲ್ಲಿ ಗಂಡು ಮಕ್ಕಳಿದ್ರೆ ಸತ್ತ ನಂತರ ಉತ್ತರ ಕ್ರಿಯಾದಿಗಳನ್ನ ಶಾಸ್ತ್ರೋಕ್ತವಾಗಿ ಮಾಡಿ ಮುಕ್ತಿ ಕೊಡಿಸ್ತಾರೆ ಅನ್ನುವಂತ ಕಾರಣಕ್ಕಾಗಿಯೇ ಕೆಲವರು ಗಂಡು ಮಕ್ಕಳು ಬೇಕು ಅಂತ ಪರಿತಪಿಸ್ತಾರೆ. ಆದ್ರೆ ಈ ಘಟನೆ ನೋಡಿದ ಮೇಲೆ ಕೆಲವರಿಗೆ ಗಂಡು ಮಕ್ಕಳೆಲ್ಲ ಮಕ್ಕಳೇ ಬೇಡ ಅನ್ನುವಂಥ ವೈರಾಗ್ಯ ಬರೋದು ಗ್ಯಾರಂಟಿ. ಪೆದ್ದ ಆಂಜನೇಯಲು ಮುಕ್ತಿ ಕಾಣೋದಿರ್ಲಿ, ಸತ್ತು ಮೂರು ದಿನಗಳಾದ್ರೂ ದೇಹಕ್ಕೆ ಸಂಸ್ಕಾರ ಸಿಗದೆ ಆತನ ಆತ್ಮ ಅಲ್ಲೇ ಎಲ್ಲೆಲ್ಲಿ ಅಲೆದಾಡ್ತಿದ್ಯೋ ಗೊತ್ತಿಲ್ಲ. ಮನೆ ಮುಂದೆ ಅಪ್ಪನ ಮೃತದೇಹ ಅಂತ್ಯಕ್ರಿಯೆಗೆ ಕಾಯ್ತಾ ಇದ್ರೆ ಮನೆಯೊಳಗೆ ಅಣ್ಣ ತಮ್ಮ ಆಸ್ತಿಗಾಗಿ ಜಗಳ ಮಾಡ್ಕೊಂಡಿದ್ದಾರೆ. ಆಸ್ತಿ ವಿಲೇವಾರಿ ಆಗೋ ತನಕ ಶವ ಸಂಸ್ಕಾರವನ್ನ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಅಣ್ಣ ಹಠವನ್ನ ಹಿಡಿದು ಕೂತಿದ್ದಾನೆ. ನಿನಗೆ ಕೊಡೋದು ಕೊಟ್ಟಾಗದೆ ಅಪ್ಪನ ಶವ ಇಲ್ಲೇ ಕೊಳೆತು ಹೋದ್ರೂ ಪರವಾಗಿಲ್ಲ, ನಾನು ಆಸ್ತಿ ಕೊಡೋದಿಲ್ಲ ಅಂತ ತಮ್ಮ ಪಟ್ಟು ಹಿಡಿದಿದ್ದಾನೆ. ಹಿರಿಮಗ ನಾಗೇಶ್ವರ ರಾವ್ ಲವ್ ಮ್ಯಾರೇಜ್ ಮಾಡಿಕೊಂಡು ತುಂಬಾ ವರ್ಷಗಳ ಹಿಂದೆ ಮನೆ ಬಿಟ್ಟು ಹೋಗಿದ್ದ. ಅಪ್ಪ ಆಂಜನೇಯಲು ಕಿರಿಮಗ ಶ್ರೀನಿವಾಸ್ ರಾವ್ ಜೊತೆಗೆ ವಾಸ ಇದ್ದ. ಈಗ ಅಪ್ಪನ ಇಪ್ಪತ್ತು ಎಕರೆ ಆಸ್ತಿಗಾಗಿ ಮಕ್ಕಳಲ್ಲಿ ಜಗಳ ನಡೆದಿದೆ. ಆಸ್ತಿ ಭಾಗ ಆಗೋ ತನಕ ಅಪ್ಪನ ಅಂತ್ಯಕ್ರಿಯೆ ಮಾಡುವುದಕ್ಕೆ ಬಿಡೋದಿಲ್ಲ ಅಂತ ಮೂರು ದಿನವಾದ್ರೂ ಶವ ಎತ್ತೋದಕ್ಕೆ ಬಿಡೋದಿಲ್ಲ. ಊರಿನ ಹಿರಿಯರು ಎಷ್ಟೇ ಬುದ್ಧಿ ಹೇಳಿದ್ರು ಮಕ್ಕಳು ಕೇಳುವಂತ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಕೊನೆಗೆ ಪೊಲೀಸರು ಬಂದು ಕಾನೂನು ಕ್ರಮ ಜರುಗಿಸೋದಾಗಿ ಹೇಳಿದ ಮೇಲೆ ಆಂಜನೇಯಲು ದೇಹಕ್ಕೆ ಮುಕ್ತಿ ಸಿಕ್ಕಿದೆ. ಕೋಲಿನಾಲಿ ಮಾಡಿ ಕಷ್ಟಪಟ್ಟು ಆಸ್ತಿ ಸಂಪಾದನೆ ಮಾಡಿದ್ದಕ್ಕಾಗಿ ಆಂಜನೇಯಲು ಆತ್ಮ ಮಾತ್ರ ಅದೆಷ್ಟು ಪರಿತಪಿಸ್ತಾ ಇದೆಯೋ ಗೊತ್ತಿಲ್ಲ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.